ಅಲ್ಲ ಕಣ್ ಪಾರ್ವತಿ, ಏನು ಮಾಡ್ಬೇಕು ಅನ್ಕೊಂಡಿದ್ದಿ ಈಗ ನೀನು? ಅಲ್ಲ ಕಣವ, ಏನು ಹೇಳ್ತಿದ್ದಿ ನೀನು? ನನಗೇನು ಅರ್ಥ ಆಯ್ತಾ ಇಲ್ವಲ್ಲ? ಅಲ್ಲ, ಈಗ ಅವನ ಬಿಟ್ಬಿಡ್ತೀನಿ ಅಂತ ಹೇಳ್ತಿದ್ದಿ ಅಲ್ವಾ? ಬಿಟ್ಬಿಟ್ಟು ಮುಂದೆ ಏನು ಮಾಡಿ ನೀನು? ನಿನ್ನ ಜೀವನಕ್ಕೆ ಏನು ಮಾಡಿ ಅಂತ ಓ, ಬಿಟ್ಬಿಟ್ಟು ಹಂಗೆ ನಿಂತ್ಕೊಂಡಿಯ ನೀನು? ಹಾಂ, ಬಿಟ್ಬಿಟ್ಟು ಹಂಗೆ ನಿಂತ್ಕೊಂಡು ಹೇಳು. ದಿಕ್ಕು ಇಲ್ದಿರ ಪರದೇಸಿ ಥರ ಅಣ್ಣ ಅದಕ್ಕೆ ಕೈ ಸಂದಿಲಿ. ಅಲ್ಲ ಕಣವ, ಇಲ್ಲ ಬಿಡು, ಬೇಕಾರೆ ನಾನು ಬೇರೆ ಇರ್ತೀನಂತೆ. ಎಲ್ಲರಿಗೂ ಒಂದು ರೂಮ್ ಗೀಮಲ್ಲಿ ನಾನು ಯಾಕೆ ಅಣ್ಣ ಅದಕ್ಕೆ ಜೊತೆ ಇರಾನೆ? ಅವ್ರಿಗೂ ತೊಂದ್ಗಿದ್ರೆ ಏನು ಕೊಡಕ್ಕಿಲ್ಲ ಕತ್ತೆ. ನಾನೇ ಆದಷ್ಟು ಕೆಲಸ ಕೆಲಸ ಮಾಡ್ಕೊಂಡಿರ್ತೀನಿ. ಇನ್ನೇನು ಮಾಡೋಕ್ಕಾಗದವ? ಅಲ್ಲ, ಏನು ಅನ್ಕೊಂಡಿದ್ದೀಯ ನೀನು? ಜನಗಳ ಕೈಲೆಲ್ಲ ನಾವು ಉಗ್ಸ್ಕೊಂಡು ಸಾಯ್ಬೇಕಾ ಇರೋಗಂಟ? ಹಾಂ, ಉಗ್ಸ್ಕೊಂಡು ಸಾಯ್ಬೇಕಾ ಹೇಳು? ಏನು ಅನ್ಕೊಂಡಿದ್ದೀಯ ನೀನು? ಅಲ್ಲ, ಹೋದೆ ಹೋದೆ, ಹಾಂ, ಹೋಗ್ಬಿಟ್ಟು ಈಗ ಬಾಳಕ್ಕಾಗ್ದೇ ಬಂದಿದ್ದಿ. ನಾವು ಹೇಳಿದ್ರೆ ನಾವು ತೋರ್ಸಿದ ಗಂಡ ಮದುವೆ ಆಗ್ದಾನೆ ನಿನ್ನಿಂದ ಊರಲ್ಲಿ ಎಲ್ಲರೂ ತಲೆ ತಗ್ಸ್ಕೊಂಡು ಕೂತ್ಕೊಳ್ಳಂಗಾಗದೆ ಮನೆ ಜನಗಳೆಲ್ಲರೂ ನಿನ್ನಿಂದ. ಹಾಂ, ಏನಾಗಿದೆ ನಿನಗೆ? ಈಗ ಬಿಟ್ಬಿಟ್ಟು ಇದ್ಬಿಟ್ಟಳಂತೆ, ಏನೋ ಕೆಲಸ ಮಾಡ್ಕೊಂಡು ಗೇಯ್ಕೊಂಡಳಂತೆ, ಎಲ್ಲ ಬೇರೆ ಇದ್ಬಿಟ್ಟಳಂತೆ. ಏನಾಗಿದೆ ನಿನಗೆ ಅಂತ ಸುಮ್ಮನೆ ಹೇಳ್ದಂಗೆ ಮಾಡು ನೀನು. ಜಾಸ್ತಿ ಮಾತಾಡಬೇಡ ನೀನು. ಮಾತಾಡ್ತಾಳೆ ಮಾತಾ, ಜಾಸ್ತಿ ಮಾತಾ. ಏನಾಗಿದೆ ನಿನಗೆ? ಏನಾಗಿದೆ ಅದು? ಯಾಕಂಗೆ ಆಡ್ತಿದ್ದಿ ನೀನು? ನೆಟ್ಗೆ ಒಟ್ಕೊಳಕ್ಕಿಲ್ಲ, ನೆಟ್ಟಿಗೆ ಮನೆ ಸೇರಕ್ಕಿಲ್ಲ. ಮೂರು ಹೊತ್ತು ಅತ್ತೆ ಮನೆ ಅತ್ತೆ ಮನೆ ಅಂತ ಕೂತ್ಕೊತಿದ್ರೆ ನಿನ್ಗೆ ಏನಾಗಿದೆ? ನಿನಗೆ ಏನಾಗಿರೋದು ಅಂತ? ಸುಮ್ಮನೆ ಇರೋಷ್ಟು ದಿನ ಹೊಟ್ಟೆಲಿರು ನೀನು. ಸುಮ್ಮನೆ ಅತ್ತಾಗಿತ್ತಾಗ ಓಡಾಡಬೇಡ. ಅವಳೇನು ಸಾಮಾನ್ಯದವಳ? ಮರ್ಮುರ್ಕಿ ಅವಳು. ಮೇಲ್ ಮಾತ್ರ ಮೆತ್ ಮೆತ್ತಗೆ ಇರ್ತಾಳೆ, ಒಳಗಿರೋದು ಮೆಂತ್ಯದ ಗಂಟು. ಓ, ಏನು ಬಾಯಿ ಮಾತಿಗೆ ಅಣ್ಣನ ಮಗಳು ಅಣ್ಣನ ಮಗಳು ಅಂದ್ರೆ ಆಗೋಯ್ತೇನೋ. ಹಿಂದೆ ಮುಂದೆ ಹೆಂಗೆ ಆಡ್ಕೊತಾ ಇರ್ತಾಳೆ ಅಂತ ನಿನಗೇನು ಗೊತ್ತು? ಹೋಗ್ಬೇಡ ಅವ್ರೊಟ್ಟಿಗೆ ನೀನು. ನಿನ್ಗೊಂದು ಜೀವನ ಹೆಂಗಾರು ನ್ಯಾರ ಗಂಟ. ಏನು ಹೋಗಿ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಚಂದವಾ ಚಂದವಾ? ಅಲ್ಲ ಕಣವ, ಅದಕ್ಕೆ ನಾನು ಮಾಡಿದೆ, ನಾನೇನು ಮಾಡಿದೆ ಹೇಳು? ನೀನು ಹಿಂಗೆ ಮಾತಾಡ್ತಿದ್ದೀಯಲ್ಲ. ನೀನು ವಯ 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 ಅಂತ ಅನ್ಬೇಡ ನಾಯಿ ನಂಗೆ. ನೀನು ಹೇಳಿದ ಮಾತು ಕೇಳು ನೀನು. ಈಗ ನಾನು ನಿನಗೊಂದು ಉಪಾಯ ಹೇಳ್ತೀನಿ. ಸುಮ್ಮನೆ ಮಾಡಿಬಿಟ್ಟು ಇದು ಬಿಟ್ಟು ಕಲಿ ನೀನು. ಸುಮ್ಮನೆ ನೀನು ಹಿಂಗೆ ನಿಂತ್ಕೊಂಡ್ರೆ ದಿಕ್ಕು ದೆಸೆ ಇಲ್ದ್ರ ಪರದೇಸಿ ಥರ. ಅಲ್ಲ, ನಿನ್ನ ನಾವೇನು ಹೋಗು ಅಂತ ಹೇಳಿದ್ವ ನಿನ್ನ? ಮದುವೆಯ ಮುರ್ಕೊಂಡು ಆಗ ಮದುವೆ, ಇವತ್ತು ನಾಳೆ ಆಗ ಮದುವೆನ ಮುರ್ಕೊಂಡು ನಿನ್ನ ಯಾವನ ಜೊತೆ ಓಡೋಗು ಅಂತ ಹೇಳಿದ್ವಾ? ತಪ್ಪು ಮಾಡ್ಕೊಂಡೆ ನೀನು. ಏನು ಮಾಡೋಕ್ಕಾಗದೀಗ? ಇಷ್ಟ ಅಂದ್ಬಿಟ್ಟು ಓದೆ ತಾನೆ ನೀನು. ಇಷ್ಟ ಅಂದ್ಬಿಟ್ಟು ಹೋದ್ಮೇಲೆ ಕಷ್ಟವೋ ಸುಖವೋ.
ಅವ್ರ ಜೊತೆ ಬಾಳ್ಬೇಕು ನೀನು. ಅದು ಬಿಟ್ಬಿಟ್ಟು ನೀನು ಮನೇಲಿ ಬಂದು ಕೂತ್ಕೊಂಡ್ರೆ ಅವನು ಹೊಡಿತಾನೆ ಬೈತಾನೆ ಅಂತಂದರೆ ಮನೇಲಿ ನಿನ್ನಿಂದ ನಾವು ನಿಷ್ಠುರ ಮಾಡ್ಕೊಂಡು ಕೂತ್ಕೊಳ್ಳಲ್ವ? ಅಣ್ಣನ ಜೊತೆ, ಅತ್ತಿಗೆಯವ್ರ ಜೊತೆ, ಎಲ್ಲರ ಜೊತೆನೂ ಅದು ಬಿದಿಯವ್ರ ಕೈಲಿ ಹನ್ನೆರಡು ಮಾತಾಡಿಸ್ಕೊಂಡು ಇವ್ರ ಜೊತೆ ಅದು ಇದು ಕೇಳ್ಕೊಂಡು ನಿಂಗೇನು ಗೊತ್ತಾಯ್ಕಿಲ್ವ? ಹಾಂ, ಗೊತ್ತಾಯ್ಕಿಲ್ವ ಹೇಳು? ಏನು ಒಳ್ಳೆ ಸಂಬಂಧ ಬಂದಿತ್ತು, ಮದುವೆ ಮಾಡಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ನೀನು ಯಾಕೆ ನೀನೇ ಮಾಡ್ಕೊಂಡೆ? ಅದಕ್ಕೆ ಯಾರೇನು ಮಾಡೋಕ್ಕಾಗದು? ಯಾರೇನು ಮಾಡೋಕ್ಕಾಗದು? ಈಗ ಸುಮ್ಮನೆ ಹೋಗ್ಬಿಟ್ಟು ನೀನು ಜೀವನ ಮಾಡೋದು ಕಲಿ. ನೀನು ಕಷ್ಟವ ಸುಖವ ಹೊಂದಾಣಿಕೆ ಮಾಡ್ಕೊಂಡು ಇರೋದು ಕಲಿ. ನಾವು ಹೋಗಿ ಕೇಳ್ಬೋದಾಗಿತ್ತು, ನಾವು ಕೊಟ್ಟು ತೋರಿಸಿ ಮದುವೆ ಮಾಡಿದರೆ ನೀನು ಓಡೋದಲ್ಲ ಯಾರ ಜೊತೆನೂ? ಹಾಂ, ಈಗ ಹೆಂಗೆ ಬಂದು ನಾವು ಕೇಳೋಕ್ಕಾಗದು? ಸುಮ್ಮನೆ ಏನೋ ಕೇಳ ಮಗಳು ಅಂದ್ಬಿಟ್ಟು ಒಂದು ಮಾತು ಕೇಳ್ಬೋದು, ಮಾಡ್ಬೋದು. ನಿಂತವು ಯಾವುದು ಕಣ್ ಪಾರ್ವತಿ, ಎಲ್ಲ ಸವರ್ಸ್ಕೊಂಡು ಗೀರ್ಸ್ಕೊಂಡು ಹೋದ ಬುದ್ಧಿ ಎಲ್ಲ ನಿಂತವಿರಬೇಕು. ಓ, ಏನು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ದೆ? ಜೀವನ ಅಂದರೆ ಸುಮ್ಮನೆ ಸುಮ್ಮನೆ ಜೀವನ ಅಂದರೆ ಹೋಗಿ ಸುಮ್ಮನೆ ಬಾಳ್ವೆ ಬದುಕಾಟ ಮಾಡ್ಕೊಂಡು ಅಚ್ಚುಕಟ್ಟಾಗಿರು. ನೀನು ಹಿಂಗೆ ನಿಂತ್ಕೊಂಡಳೇನೋ, ಮುದುಕಿ ಅಲ್ವಾ ಇವಳು, ಅದಕ್ಕೆ ಏನೋ ಹೊಡೆದ್ಬಿಟ್ಲಂತೆ, ಇಲ್ಲಿ ಹೊಡೆದು ಬರ್ಬಿಟ್ಲಂತೆ. ಓ, ಕಟ್ಕೊಳ್ಳುವಾಗ ಗೊತ್ತಾಗ್ಲಿಲ್ವಾ? ಮನೆಯಿಂದ ಹೋಗುವಾಗ ಗೊತ್ತಾಗ್ಲಿಲ್ವಾ ಅವ್ನು ಎಂಥವ್ರು ಅಂತ?
ನನಗೆ ಅವ್ನು ಬೇಡಕತ್ತೆ, ನಾನು ಅವನ ಜೊತೆ ಇರೋಕ್ಕಾಗಿಲ್ಲ, ಅವನು ಕಾಟ ಕೊಡ್ತಾನೆ ನನಗೆ. ನಾನು ಬೇಡ, ಅವನ ಜೊತೆ ಇರೋಕ್ಕಿಲ್ಲ. ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ ಕಣ. ಬೇಕಾದ್ರೆ ನಿಮಗೆಲ್ಲ ತೊಂದರೆ ಕೊಡೋಕ್ಕಿಲ್ಲ. ಬೇಕಾದ್ರೆ ಎಲ್ಲರೂ ನಾನು ಜೀವನ ಮಾಡ್ಕೊತೀನಿ.
ಓ, ಎಲ್ಲಾರು ಜೀವನ ಮಾಡ್ಕೊಬಿಟ್ಟಾಳ ಅಂತ ಎಲ್ಲಾರು. ಏನಾಗ್ಯದ ನಿನಗೆ? ತಲೆಗೆಲ್ಲ ಕೆಟ್ಟೋಗಿದದ ತಲೆ? ಅಚ್ಚುಕಟ್ಟಾಗಿ ಹೋಗು, ಬಾಳ ಮೇಲೆ ಬದುಕಾಟ ಮಾಡ್ಕೊಂಡಿರು. ನಿಮ್ಮ ಅಣ್ಣವ್ರ ಜೊತೆ ಬೇಕಾದ್ರೆ ಬುದ್ಧಿವಾದ ಹೇಳಿ ಕಳ್ಸೋಕಾಯ್ತದೆ. ಏನು ಅನ್ಕೊಂಡಿದ್ದೀನಿ ನೀನು? ಮದುವೆ ಅಂದರೆ ಕಟ್ಕೊಳ್ಳೋದು, ಆಮೇಲೆ ಬೇಡ ಅಂದರೆ ಬಿಟ್ಬಿಡೋದು, ಇನ್ನೊಂದ್ಸಲ ಹೋಗು, ಇನ್ನೊಬ್ರು ಕಟ್ಕೊ, ಇನ್ನೊಬ್ರು ಬಿಟ್ಬಿಡು. ಏನು ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದಿ? ಇರೋ ಗಂಟ ಅಚ್ಚುಕಟ್ಟಾಗಿ ಕಷ್ಟ ಸುಖ ಹೋದ್ಮೇಲೆ ಬದುಕಟ್ಟ ಬಾಳ್ವೆ ಮಾಡ್ಕೊಂಡಿರ್ಬೇಕು. ಅದು ಬಿಟ್ಬಿಟ್ಟು ಹೋಗಿ ಬರೋದು ಹೋಗಿ ಬರೋದು ಏನು ಚೆನ್ನಾಗಿದ್ದದು? ಏನು ಚಂದ? ಸುಮ್ಮನೆ ಅದು ಇದು ನಾನು ಬದುಕತ್ತೀನಿ ಹಂಗೆ ಹಿಂಗೆ ಅನ್ಕೊಂಡು ನಿನ್ನ ಆಟ ಆಡ್ತಾ ನಿಂತ್ಕೋಬೇಡ. ಸುಮ್ಮನೆ ಹೋಗಿ ಮರ್ಯಾದೆಯಿಂದ ಏನೋ ಒಂದು ತೀರ್ಮಾನ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರೋದು ಕಲಿ ನೀನು. ಹೋದ್ಮೇಲೆ ಬದುಕಬೇಕು, ಬಾಳ್ಬೇಕು. ಇಲ್ಲಾಂದ್ರೆ ತೆಪ್ಪಗೆ ತೋರಿಸ್ತಾರೆ ಮದುವೆ ಆಗಬೇಕು. ತೋರಿಸ್ತಾರೆ ಮದುವೆನೂ ಆಯ್ಕಿಲ್ವಂತೆ, ಹೋದವ್ರ ಜೊತೆ ನೆಟ್ಟಗೆ ಬಾಳಕ್ಕೂ ಇಲ್ವಂತೆ. ಏನು ಅನ್ಕೊಂಡರು ಜನ? ಏನು ಅನ್ಕೊಂಡರು? ಅಲ್ಲ, ಮನೇಲಿ ಯಾವಾಗಲೂ ಹಾಂ, ಕಳಿ ಕಳಿಯಿಂದ ಇರಕ್ಕೆ ಬರಕಿಲ್ವಾ? ಗೂಬೆ ನಳ್ಳಂಗೆ ನಳ್ತಾ ನಳ್ತಾ ಕೂತ್ಕೊತಿದ್ಯಲ್ಲ. ಖುಷಿ ಖುಷಿಯಾಗಿರ್ತಾರೆ ಮನೇಲಿ. ರೂಮ್ ಕೂತ್ಕೊಬಿಟ್ರೆ ಸಂಜೆ ಗಂಟೆ ಕೂತ್ಕೊಬಿಡೋದು. ಇಲ್ಲಾಂದ್ರೆ ನಿಮ್ಮ ಅತ್ತೆ ಮನೇಲಿ ಹೋದ್ರೆ ಅಲ್ಲಿ ಗೂಬೆ ನಳ್ಳಂಗೆ ನಳ್ತಾ ಕೂತ್ಕೊಬಿಡೋದು. ಇನ್ನೇನು ಇಲ್ವಾ ಜ್ಞಾನ ನಿನಗೆ? ಇಲ್ಲ ಅಲ್ಲಿ ಕೂತ್ಕೊ, ಇಲ್ಲ ಇಲ್ಲಿ ಕೂತ್ಕೊ. ಖುಷಿಯ ಕಲಿ ಕಲಿಯಿಂದ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು, ಅಣ್ಣ ಈಗ ಏನು ಬೇಕು ಎತ್ತಬೇಕು, ಅದಕ್ಕೆ ಏನು ಬೇಕು ಹೆಂಗೆ ಬೇಕು, ಅವಾಗ ಏನು ಮಾಡೋಣ ಅಂತ ಒಂಚೂರು ಜ್ಞಾನ ಬರೋಕ್ಕಿಲ್ವ ನಿನಗೆ? ಎಲ್ಲನೂ ಹೇಳ್ಕೊಡ್ಬೇಕಾ? ಅಲ್ಲ, ಹರಿದವಳು ನೋಡಕ್ಕೆ ಪೆದ್ದಿ. ಮದುವೆಗಿಂತ ಮುಂಚೆ ಸ್ವಲ್ಪ ತೋಟಕಡೆ ಹೋಗಿ, ಇಲ್ಲ ಅಲ್ಲಿ ಇಲ್ಲಿ ಸೀಬಿಕಾಯಿ ಕೀಳೋದು, ಇಲ್ಲ ಅವ್ರವ್ರ ತೋಟದಲ್ಲಿ ಅದು ಇದು ಕತ್ಕೊಬರೋದು, ಸಣ್ಣ ಐಕ್ಳು ಕಟ್ಕೊಂಡು ಊರು ಊರು ಸುತ್ತೋದು, ಗಂಡು ಬೀರಿಯಂಗೆ ಅಲ್ಲಿಂದ ಇಲ್ಲಿಗೆ ಇತ್ತಯಿಂದ ಅತ್ತಾಗ ಓಡಾಡೋದು ಹಂಗಿದ್ದವಳು. ಈಗ ಬಂದು ಮದುವೆ ಮಾಡ್ಕೊಂಡು ಯಾರೊಬ್ಬ ಬೋದ್ಲು ಅನ್ನೋ ಕಾರಣಕ್ಕೆ ಹಠ ಛಲದಿಂದ ಬದುಕ್ತಾ ಕೂತಾವಳೆ. ಅಪ್ಪನ ಮನೆಗೆ ಹೋಗ್ದಾರೆ ಬಂಗ ಒಕ್ತನ ಮಾಡ್ಕೊಂಡು, ಪಾತ್ರೆ ಬೆಳಿಕೊಂಡು, ಅಡುಗೆ ಮಾಡ್ಕೊಂಡು, ಹಾಂ, ತಿಪ್ಪೆ ಕಸ ಸುರ್ಕೊಂಡು, ಮನೆಗೆ ಬಾಗ್ಲು ನೀರು ಹಾಕೊಂಡು, ಬಟ್ಟೆ ಹಾಕೊಂಡು, ಬರಿ ಹಾಕೊಂಡು ಎಲ್ಲರ ಕೆಲಸ ಮಾಡ್ತಾ ಕೂತಾವಳೆ. ಬುದ್ಧಿ ಇದ್ದು ನಿನಗೇನಾಗಿರೋದು ರೋಗ? ಯಾವಾಗಲೂ ಗೂಬೆ ನಳ್ತದಲ್ಲ ಗೂಬೆ, ಹಂಗೆ ನಳ್ತಾ ಕೂತ್ಕೊತಿದ್ಯಲ್ಲ, ಏನಾದ್ರು ರೋಗಿಗ ಬಂದ್ಕಿದ್ದದ ನಿನಗೆ? ಹಾಂ, ಪೆದ್ದಿ ನೋಡೋಕ್ಕೆ ಅವಳಿಗಿರೋ ಬುದ್ಧಿ ನಿನಗಿಲ್ವಲ್ಲ? ಥು, ಬುದ್ಧಿ ಇದ್ರೆ ಸಾಕಾಯ್ಕಿಲ್ಲ, ಯೋಚನೆ ಮಾಡೋ ಆಲೋಚನೆ ಇರಬೇಕು ನಿನಗೆ. ಏನಾಗಿದ್ದದು ನಿನಗೆ? ಅದಕ್ಕೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನಮ್ಮನ್ನ. ಆ ಪೆದ್ದಿ ಅಷ್ಟು ಇಲ್ವಾ ನಿನಗೆ? ಆ ಪೆದ್ದಿ ಅಷ್ಟು ಹೊಟ್ಟೆ ಛಲ ಇಲ್ವಾ, ಬದುಕಬೇಕಲ್ಲ ಬಾಳ್ಬೇಕಲ್ಲ ಅಂತ? ಇಲ್ಲ ಏನಾಗಿರೋದು? ಅವಳ ಏನು ನೆಟ್ವಾಗಿ ನಾನು ಅನ್ಕೊಂಡಿದ್ದೆ ಏನು ಮಾಡೋಳು ಅಂತ. ಅವಳು ನೋಡಿದ್ರೆ ಮುಂಡೆದು ಹಾಳದು ಎಲ್ಲ ಕೆಲಸ ಮಾಡ್ಕೊ ಹೋಯ್ತಾ ಕೂತದೆ ದೊಡ್ಡ ಮುಂಡೆದು. ಅವಳಷ್ಟು ಇಲ್ವಾ ನಿನಗೆ? ಹಾಂ, ಇವ್ರಿಗೆಲ್ಲ ಹೇಳೋದ್ ಬದಲು ನಾವು ಮೊದಲು ಹೋಗ್ಬಿಡ್ಬೇಕು ನಾವು. ಇವಳ ತಲೆಯಲ್ಲಿ ಬುದ್ಧಿ ಇದ್ದದ ಇಲ್ಲ ಜೇಡೆ ಮಣ್ಣು ತುಂಬಿದದ ಒಂದು ಅರ್ಥ ಐತೆ ಇಲ್ಲ. ಅದಕ್ಕೆ ಹಿಂಗೆ ಆಟಾಳು ಇವುದು ಒಂದು ಹೇಳ್ತಾ ಕೂತಾಳೆ. ಅಯ್ಯೋ, ನಾನು ನಿಮ್ಗೆ ಯಾರಿಗೂ ಭಾರ ಕೊಡೋಕ್ಕಿಲ್ಲ, ಭಾರ ಕೊಡೋಕ್ಕಿಲ್ಲ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ ಅಂತ. ಇವ್ರ ಪಾಡಿಗೆ ಇವಳು ಇದ್ಬಿಟ್ಟಾಳಂತೆ ನೋಡು. ನಾವು ಸುಮ್ಮನೆ ಹಾಲು ತುಪ್ಪ ಕುಡ್ಕೊಂಡಿರ್ಬೇಕು. ಏನು ಇದಾಯ್ಕಿಲ್ವೇನ ಹೆಂಗಿರೋದು? ಹಟ್ಟಿಲಿ ಒಬ್ಳು ಇರ್ಸ್ಕೊಂಡು ಸಿಂಗೆ ಆದ್ರೆ ಸರಿ ಇರಕ್ಕಿಲ್ಲ. ಗಂಡನ ಮನೆಗೆ ಹೋಗಿ ವಾಗ್ದಾನ ಮಾಡ್ಕೊಂಡಿರ್ಲಿ. ಆ ಪೆದ್ದಿಗಿಂತ ಕಡೆನ ಇವಳು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.